ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶೇಜ್, ನೀವು ನೋಡ್ತಾ ಇದ್ದೀರಾ JBM TV. ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಇಂದು ನಡೆಯಿತು. ವಿವಿಧ ತಜ್ಞ ವೈದ್ಯರು ಇದರಲ್ಲಿ ಪಾಲ್ಗೊಂಡು ರಾಮದುರ್ಗದ ಸಾರ್ವಜನಿಕರಿಗೆ ಉಚಿತ ಆರೋಗ್ಯ ತಪಾಸಣೆ ನೆರವೇರಿಸಿದರು. ಪ್ರಮುಖ ವೈದ್ಯಾಧಿಕಾರಿಗಳು ಇದರಲ್ಲಿ ಭಾಗವಹಿಸಿ ತಲೆನೋವು, ಹೊಟ್ಟೆನೋವು, ಹೃದಯ ರೋಗ ಸಂಬಂಧ ಇನ್ನಿತರ ರಕ್ತದೊತ್ತಡ, ಮಧುಮೇಹ, ಕ್ಯಾನ್ಸರ್, ಅದೇ ರೀತಿಯಾಗಿ ಇನ್ನೂ ಅನೇಕ ಕಾಯಿಲೆಗಳಿಗೆ ಅಂದರೆ ಕಣ್ಣು ತಪಾಸಣೆ, ಕೀಲು ತಪಾಸಣೆ, ಎಲುಬು ತಪಾಸಣೆ ಹಾಗೂ ಇದೇ ರೀತಿಯಾದಂತಹ ಉಚಿತ ಔಷಧಗಳನ್ನು ಕೂಡ ವಿತರಣೆ ಮಾಡಲಾಯಿತು. ಇದು ಹಜರತ್ ಚಮನ್ ಶಾಲಿ ದರ್ಗಾ ಉರುಸ್ ನಿಮಿತ್ತವಾಗಿ ಏರ್ಪಡಿಸಿದಂತಹ ಕರ್ನಾಟಕ ಮುಸ್ಲಿಂ ಯೂನಿವರ್ಸ್ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಇವರ ಸಂಯುಕ್ತ ಆಶ್ರಯದಲ್ಲಿ ಇದನ್ನು ಹಮ್ಮಿಕೊಳ್ಳಲಾಯಿತು. ಇದರಲ್ಲಿ ವೈದ್ಯಾಧಿಕಾರಿಗಳು ತಮ್ಮ ಅಭಿಪ್ರಾಯಗಳನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ನೂರಾರು 500ಕ್ಕೂ ಅಧಿಕ ಜನರು ಇದರ ಲಾಭವನ್ನು ಪಡೆದುಕೊಂಡಿದ್ದಾರೆ. ಅದರಲ್ಲಿ ನಡೆದಂತಹ ಯಾವ ರೀತಿಯಾಗಿ ಚಿಕಿತ್ಸೆ ನಡೆದವು ಅನ್ನುವುದನ್ನು ಪ್ರಮುಖವಾಗಿತ್ತು. ಮಕ್ಕಳು, ಯುವಕರು, ಮಹಿಳೆಯರು, ವೃದ್ಧರು ಹೃದಯ ಸಂಬಂಧಿತ ಕಾಯಿಲೆಗಳಿಗೆ ಹಾಗೂ ECG ಕೂಡ ಉಚಿತವಾಗಿ ತಪಾಸಣೆ ಮಾಡುವುದರ ಮೂಲಕ ಈ ಕಾರ್ಯಕ್ರಮ ನಡೆಸಿಕೊಡಲಾಯಿತು. ಇದರ ವಿಶೇಷತೆಗಳೇ ಏನು ಹಾಗೂ ಯಾವ ರೀತಿ ಕಾರ್ಯಕ್ರಮ ನಡೆದಿದೆ ಅದನ್ನು ಪ್ರಮುಖ. ಜೊತೆಗೆ 12ನೇ ತಾರೀಕಿಗೆ ಉರುಸ್, ಅದಕ್ಕಿಂತ ಮುಂಚಿತವಾಗಿ 11ನೇ ತಾರೀಕಿಗೆ ಗಂಧ, ಅದಕ್ಕಿಂತ ಮುಂಚಿತವಾಗಿ 10ನೇ ತಾರೀಕಿಗೆ ಅನ್ನ ಸಂತರ್ಪಣೆ. ಎಲ್ಲರಿಗೂ ಆಮಂತ್ರಣ ಕೂಡ ಈಗಾಗಲೇ ಕೊಡಲಾಗಿದೆ. ಅಲ್ಲಿ ನಡೆದಂತಹ ಉಚಿತ ಆರೋಗ್ಯ ತಪಾಸಣೆಯಲ್ಲಿ ಯಾವ ರೀತಿಯಾಗಿ ನಡೆಸಿಕೊಡಲಾಯಿತು, ಯಾವ ಯಾವ ರೋಗಿಗಳಿಗೆ ಯಾವ ಯಾವ ಔಷಧ ವಿತರಿಸಲಾಯಿತು ಹಾಗೂ ತಪಾಸಣೆ ಯಾವ ರೀತಿ ನಡೆಯಿತು, ಇದನ್ನು ವೀಕ್ಷಿಸೋಣ ಬನ್ನಿ.
ಧನ್ಯವಾದಗಳು ಸರ್. ಇಲ್ಲಿ ನೋಡಿ, ಕೋವಿ ಸರ್ ಬಾಗಲಕೋಟೆಯಿಂದ, ತಿವಾರಿ ಸರ್ ಹುಬ್ಬಳ್ಳಿಯಿಂದ, ಪಟೇಲ್ ಸರ್ ಹುಬ್ಬಳ್ಳಿಯಿಂದ, ತಪಶೆಟ್ಟಿ ಸರ್ ಬಾಗಲಕೋಟೆಯಿಂದ, ದೇಶಪಾಂಡೆ ಸರ್ ಬೆಳಗಾವಿಯಿಂದ, ಅಲ್ಮೇಲ್ ಸರ್ ಬಾಗಲಕೋಟೆಯಿಂದ. ನೀವೆಲ್ಲರೂ ಈ ಒಂದೊಂದು ಊರಿಗೆ ಹೋಗ್ಬೇಕಂತಂದ್ರೆ ಒಂದೊಂದು ದಿವಸ ಒಂದೊಂದು ದಿವಸ ಹೋಗ್ಬೇಕು. ಆ ಇಡೀ ಊರುಗಳ ಡಾಕ್ಟರ್ಗಳು ಇವತ್ತು ಒಂದ್ ಕಡೆ ಬಂದು ಸೇರಿದ್ದಾರೆ. ಇದರ ಒಂದು ಸದುಪಯೋಗ ನೀವು ತಗೋಬೇಕು. ಯಾಕಂತಂದ್ರೆ ನೀವು ಒಂದೊಂದು ಕಡೆ ಹೋಗ್ಬೇಕು, ಒಂದು ವಾರ ಬೇಕು. ಇವತ್ತು ಎಲ್ಲಾರು ಕೂಡಿಸಿ ನಿಮ್ ಕಡೆ ಬಂದಾರ. ಆ ಒಂದು ಒಂದು Doctor Nahida Khanam Honnali madam, Doctor Mahantesh Arvind sir, Shri Allabaksh Bhagwan, Shrimati Geetha Pujer, Shrimati Yashoda Torangatti, Shri Iranna Kakur, Shri Hatel Basha Akhtar, Shri Mehboob Syed ಇವರು ಕೂಡ ಏನಪ್ಪಾ ಅಂತಂದ್ರೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದರೆ.
हज़रत चमन शाह अली रहमतुल्लाहि ताला अलैह के उर्स के बाबरकत मौके पर ये जो इलाज के सिलसिले में फ्री कैंप का अहतमाम किया गया है, इस सुनहरे मौके पर मैं KMU के अध्यक्ष और तमाम अराकीन, इसी तरह हज़रत चमन शाह अली रहमतुल्लाह अलैह के संदल कमेटी, उर्स कमेटी के सदर और अराकीन और हमारे डॉक्टर सैयद अली साहब, और दीगर जितने डॉक्टर्स यहाँ पर आए हैं, मैं मुबारकबाद पेश करता हूँ। और बिलखुसूस KMU की जानिब से जो ये पेशकदमी की गई है, ये यकीनन बड़ा अच्छा काम है। अल्लाह व रसूल को राज़ी करने का एक बेहतरीन ज़रिया है। खिदमत खल्क।
ಹಾಗೂ ಇಲ್ಲಿ ಸೇವೆ ಸಲ್ಲಿಸಿಕೊ ಬಂದಿರುವಂಥ ಎಲ್ಲ ಆರೋಗ್ಯ ಸಿಬ್ಬಂದಿಗಳಿಗೆ ಹಾಗೂ ನಮ್ಮ ವೈದ್ಯರಿಗೆ ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಇವತ್ತು ಈ ಒಂದು ನಿಸ್ವಾರ್ಥ ಸೇವೆಯನ್ನು ಯಾವುದೇ ಪ್ರತಿಫಲ ಇಲ್ಲದೆ ಸೇವೆ ಮಾಡಲಿಕ್ಕೆ ಬಂದಂಥ ನನ್ನ ಎಲ್ಲ ವೈದ್ಯರಿಗೂ ನನ್ನ ರಾಮದುರ್ಗ ಜನತೆ ಪರವಾಗಿ, KMU ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಪರವಾಗಿ ವಂದನೆಗಳನ್ನು ಹೇಳುತ್ತಿದ್ದೇನೆ. ಇದನ್ನು ಸದುಪಯೋಗ ಪಡೆಯಲಿಕ್ಕೆ ಬಂದಂಥ ನನ್ನ ರಾಮದುರ್ಗ ಜನತೆಯು ಕೂಡ ವಂದನೆಗಳು ಹೇಳುತ್ತಾ ಎಲ್ಲರೂ ಈ ಆರೋಗ್ಯ ಶಿಬಿರವನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ಕಳಕಳಿಗೆ ಮನವಿ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಿಮ್ಗೆ ಎಲ್ಲೆಲ್ಲಿ ಹೋಗಿ ಅಲ್ಲಿ ಗೈಡ್ ಮಾಡಕ್ಕೆ ಒಬ್ಬರು ಇರ್ತಾರೆ. ಸೊ ಎಲ್ಲರೂ ಹಾರ್ಟ್ ಡಾಕ್ಟರ್ ಒಂದು ಕಡೆ ಇರ್ತಾರೆ, ಎಲ್ಲ ತಜ್ಞರು, BP, sugar, ರಕ್ತ ತಪಾಸಣೆ ಮಾಡ್ಬೋದು, ಕ್ಯಾನ್ಸರ್ ಸ್ಕ್ರೀನಿಂಗ್ ಮಾಡ್ಬೋದು. ಮತ್ತು ಇಲ್ಲಿ ಎಲ್ಲ ಡಾಕ್ಟ್ರು ಕಣ್ಣಿನ ತಪಾಸಣೆ ಡಾಕ್ಟ್ರು ಇದ್ದಾರೆ, ಮತ್ತು ಎಲ್ಲ ಥರದ ಇನ್ನಿತರ ದಂತ ತಪಾಸಣೆ ಎಲ್ಲರೂ ಇದ್ದಾರೆ. ಸೊ ನೀವು ಕೇಳಿಬಿಟ್ಟು ಗೈಡ್ ಮಾಡೋಕೆ ಇರ್ತಾರೆ. ಸೊ ಸ್ಟಾರ್ಟ್ ಮಾಡ್ಬೋದು.
ಡಾಕ್ಟರ್ ಸಂತೋಷ್ ಚಿಕ್ಕೋಡಿ, MD, ಹೃದಯ ರೋಗ ತಜ್ಞರು. ಸರ್, ಇವತ್ತಿನ ಕ್ಯಾಂಪಿನ ತಾವು ಸಾಕಷ್ಟು ಪೇಷಂಟ್ಗಳನ್ನು ನೋಡಿದಿರಿ, ಟ್ರೀಟ್ಮೆಂಟ್ ಕೂಡ ಅದ್ರ ಬಗ್ಗೆ ನೋಡಿದಿರಿ, ಚೆಕಪ್ ಮಾಡಿದಿರಿ. ಅದರ ಬಗ್ಗೆ ತಮ್ಮ ಅನಿಸಿಕೆ, ಅಭಿಪ್ರಾಯಗಳು.
ನಮಸ್ಕಾರ, ನಾನು ಡಾಕ್ಟರ್ ಸಂತೋಷ್ ಚಿಕ್ಕೋಡಿ. ನಾನು ಬಾಗಲಕೋಟೆಯಲ್ಲಿ ಹೃದಯರೋಗ ತಜ್ಞನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಇವತ್ತು ಇಲ್ಲಿ ರಾಮದುರ್ಗದಲ್ಲಿ ಒಂದು ಫ್ರೀ ಕ್ಯಾಂಪನ್ನು ಆಯೋಜಿಸಲಾಗಿತ್ತು. ಸೊ ಇಲ್ಲಿ ನಾವು ಆಲ್ಮೋಸ್ಟ್ ಒಂದು 70 to 80 patients ನೋಡಿದ್ವಿ. ಭಾಳ ಜನ ಶುಗರ್, BP ಇದ್ದಿದ್ದು ಗೊತ್ತಿರಂಗಿಲ್ಲ. ಸೊ ಈ ರುಟೀನ್ ಆಗಿ ಟೆಸ್ಟ್ ಮಾಡಿದಾಗ ಶುಗರ್ ಕಂಡು ಬರುತ್ತೆ, BP ಕಂಡು ಬರುತ್ತೆ. ಕೆಲವೊಬ್ಬರಲ್ಲಿ ಕೊಲೆಸ್ಟ್ರಾಲ್ ಟೆಸ್ಟ್ ಮಾಡಿದಾಗ ಕೊಲೆಸ್ಟ್ರಾಲ್ ಜಾಸ್ತಿ ಇರುತ್ತೆ. ಸೊ ಈ ಥರ ನಾವು ಮುಂಚೆ risk factors for heart attack ಅಂದರೆ ಶುಗರ್ ಇರೋರು, BP ಇರೋರು, ಕೊಲೆಸ್ಟ್ರಾಲ್ ಜಾಸ್ತಿ ಇರೋರು, ಸ್ಮೋಕಿಂಗ್ ಮಾಡೋರು ಅಥವಾ ತಂದೆ ತಾಯಿಯಲ್ಲಿ ಹಾರ್ಟಿನ ಪ್ರಾಬ್ಲಮ್ ಇರೋರು, ಇವರನ್ನ ನಾವು ಮುಂಚೆನೇ ಕಂಡುಹಿಡಿದು ಇವ್ರಿಗೆ ಮುಂಚೆನೇ ಏನೋ ಟ್ರೀಟ್ಮೆಂಟ್ ಕೊಟ್ಟಿದ್ರೆ so we can prevent many of the heart attacks. These are the main risk factors. ಇವು ರಿಸ್ಕ್ ಫ್ಯಾಕ್ಟರ್ಸ್ ಇರುತ್ತೆ, ಇವನ್ನ ಕಂಟ್ರೋಲ್ ಮಾಡಿದ್ರೆ ನಾವು ಒಂದು ಹಾರ್ಟ್ ಅಟ್ಯಾಕನ್ನು ತಡೆಗಟ್ಟಬಹುದು. ಯಾಕಂದ್ರೆ ಒಂದ್ಸತಿ ಹಾರ್ಟ್ ಅಟ್ಯಾಕ್ ಆದ್ರೆ ಹಾರ್ಟ್ ಮೊದಲಿನ ಥರ ನಾರ್ಮಲ್ ಆಗಿ ಇರಲ್ಲ. ಸ್ಟೆಂಟ್ ಹಾಕ್ಲಿ, ಬೈಪಾಸ್ ಮಾಡಲಿ, ಮೊದಲಿನ ಥರ ನಾರ್ಮಲ್ ಆಗಲ್ಲ. So always prevention is the best thing.
ಇದಕ್ಕೆ ಮುಂಜಾಗ್ರತವಾಗಿ ಏನೇನು ಅನುಸರಿಸಬೇಕು, ತಿನ್ನುವುದರಲ್ಲಿ ಆಗಲಿ ಅಥವಾ ಮೆಡಿಸಿನ್ ಒಳಗಾಗಲಿ?
Correct. So ಅಕಸ್ಮಾತ್ ಈಗ ನಾವು ರುಟೀನಾಗಿ ಕೊಲೆಸ್ಟ್ರಾಲ್ ಚೆಕ್ ಮಾಡಿದಾಗ ಯಾರಾದ್ರೂ ಕೊಲೆಸ್ಟ್ರಾಲ್ ಜಾಸ್ತಿ ಇತ್ತಂದ್ರೆ, ಸೊ ಅವರು ಫ್ಯಾಟಿ ಮೀಲ್ ಅಂದ್ರೆ ಜಾಸ್ತಿ ನಾನ್ ವೆಜ್ ಆಗಲಿ ಅವನ್ನೆಲ್ಲ ತಿನ್ನೋದು ಅವಾಯ್ಡ್ ಮಾಡಬೇಕು. ಹೊರಗಡೆ ಪಾಮ್ ಆಯಿಲಲ್ಲೆಲ್ಲ ಕರೆದಿರ್ತಾರೆ, ಅವನ್ನೆಲ್ಲ ತಿನ್ನೋದು ಅವಾಯ್ಡ್ ಮಾಡಿದ್ರೆ ಸೊ ಕೊಲೆಸ್ಟ್ರಾಲ್ ಇವೆಲ್ಲ ಜಾಸ್ತಿ ಆಗೋದು ಕಡಿಮೆ ಆಗುತ್ತೆ.
ಒಂದ್ಸತಿ ನಮ್ಗೆ ಕೊಲೆಸ್ಟ್ರಾಲ್ ಎಷ್ಟೈತೆ ನಂಬರ್ಸ್ ಗೊತ್ತಾದ್ರೆ, ಸೊ ಅದ್ರ ಪ್ರಕಾರ ನಾವು ಡಯಟನ್ನು ಇದು ಮಾಡ್ಬೋದು. ಈಗ ಭಾಳ ಮಂದಿಗೆ ಅವ್ರದ್ದು ಕೊಲೆಸ್ಟ್ರಾಲ್ ಎಷ್ಟೈತೆ ಗೊತ್ತಿರಲ್ಲ, ಶುಗರ್ ಇರ್ತಾರೆ ಅವ್ರಿಗೆ ಕೊಲೆಸ್ಟ್ರಾಲ್ ಎಷ್ಟೈತೆ ಗೊತ್ತಿರಲ್ಲ. ಸೊ ಒಂದ್ಸತಿ ಕೊಲೆಸ್ಟ್ರಾಲ್ ಗೊತ್ತಾಯ್ತು, ಅಕಸ್ಮಾತ್ ಅವ್ರ BP ಇದ್ದಿದ್ದು ಗೊತ್ತಾಯ್ತು, ಅವಾಗೆಲ್ಲ ಟ್ರೀಟ್ಮೆಂಟ್ ಎಲ್ಲ ಮಾಡ್ಬೋದು. ಅಕಸ್ಮಾತ್ ಗೊತ್ತಿಲ್ಲ ಅಂದ್ರೆ ಮತ್ತೆ ಏನೂ ಮಾಡಕ್ ಬರಂಗಿಲ್ಲ. ಮೆನಿ ಆಫ್ the times ಭಾಳ ಮಂದಿಗೆ ಹಾರ್ಟ್ ಅಟ್ಯಾಕ್ ಆದ್ಮೇಲೆ ಎಲ್ಲ ಗೊತ್ತಾಗ್ಬಿಡುತ್ತೆ. ಶುಗರ್ ಇದ್ದಿದ್ದು ಗೊತ್ತಾಗುತ್ತೆ, BP ಇದ್ದಿದ್ದು ಗೊತ್ತಾಗುತ್ತೆ, ಏನು ನಂಗೆ ಮುಂಚೆ ಏನೂ ಇರಲಿಲ್ಲ, ಎಲ್ಲ ಈಗ ಸ್ಟಾರ್ಟ್ ಆದವು ಅಂತ. ಅವು ಮುಂಚೆ 5-6 ವರ್ಷದಿಂದ ನಡೆದಿರ್ತಾವೆ, ಬಟ್ ಯಾರೂ ಚೆಕ್ ಮಾಡ್ಸಿರಂಗಿಲ್ಲ. ಸೊ ಎಲ್ಲ ಹಾರ್ಟ್ ಅಟ್ಯಾಕ್ ಆದ್ಮೇಲೆ ಚೆಕ್ ಮಾಡಿದ್ಮೇಲೆ ಎಲ್ಲ ಒಂದೊಂದು ಗೊತ್ತಾಗ್ಬಿಡ್ತಾವೆ.
ಈ ಕ್ಯಾಂಪಿನಿಂದ ತಮಗೆ ಆದಂಥ ಅನುಭವ ಹಾಗೂ ತಾವು ಹೇಳಬೇಕಾದಂಥ ಅನಿಸಿಕೆ, ಅಭಿಪ್ರಾಯಗಳು.
ಕ್ಯಾಂಪ್ ರಾಮದುರ್ಗಲ್ಲಿ ಆಯೋಜಿಸಲಾಗಿತ್ತು. ಎಲ್ಲ ಅರೇಂಜ್ಮೆಂಟ್ಸ್ ಎಲ್ಲ ಚೆನ್ನಾಗಾಗಿತ್ತು. ಬೇರೆ ಬೇರೆ ಸ್ಪೆಷಾಲಿಟಿದವ್ರು ಬಂದಿದ್ದರು. ನಾನು ಹಾರ್ಟ್ ಡಿಸೀಸ್ ಬಗ್ಗೆ ನೋಡ್ತಾ ಇದ್ದೆ. ಕೆಲವು ಡಯಾಬಿಟಿಸ್ ಸ್ಪೆಷಲಿಸ್ಟ್ ಇದ್ದರು, ಸ್ಪೈನ್ ಸ್ಪೆಷಲಿಸ್ಟ್ ಇದ್ದರು, ಅದೇ ಥರ ಲಿವರು, ಗ್ಯಾಸ್ಟ್ರೆಂಟ್ರಾಲಜಿಸ್ಟ್ ಇದ್ದರು, ಡೆಂಟಿಸ್ಟ್ ಇದ್ದರು. ಸೊ ಈಚ್ ಆ್ಯಂಡ್ ಎವ್ರಿ ಪೇಷಂಟ್ಗೆ ಏನೇನು ಪ್ರಾಬ್ಲಮ್ ಇತ್ತು ಅವರ ಸ್ಪೆಷಾಲಿಟಿ ನೋಡಿ ಅವರಿಗೆ ಮುಂಚೆ ಎಲ್ಲ ನೆಕ್ಸ್ಟ್ ಏನು ಮಾಡ್ಬೇಕಂತ ಎಲ್ಲ ಗೈಡ್ ಮಾಡಿದರು. So patients were also getting a lot of benefits.
Okay sir, thank you very much.
Thank you.
Hazrat Chaman Shah Wali ದರ್ಗಾದ ಉರ್ಸಿನ ನಿಮಿತ್ತ ಹೆಲ್ತ್ ಕ್ಯಾಂಪನ್ನು ಕಂಡಕ್ಟ್ ಮಾಡಿದ್ದೀವಿ. ಸೊ ಈಗ ನೀವೆಲ್ಲ ನೋಡಿರ್ಬೋದು, ಬೆಳಗ್ಗೆ ನಂತರ ಆಲ್ಮೋಸ್ಟ್ ಒಂದು ಅಪ್ ಟು 500 ಪೀಪಲ್ ಎಲ್ಲ ಬಂದು ಎಲ್ಲ ತಪಾಸಣೆ ಮಾಡಿಸ್ಕೊಂಡಿದ್ದಾರೆ. ಎಲ್ಲ ಕಾರ್ಡಿಯಾಕ್ ಆಗಲಿ, BP, sugar, thyroid ಎಲ್ಲ ಥರ ವಿವಿಧ ರಕ್ತ ತಪಾಸಣೆ, ಹೊಟ್ಟೆ ರಿಲೇಟೆಡು, ಆಮೇಲೆ ಆರ್ಥೋಪೆಡಿಕ್ ರಿಲೇಟೆಡು, ಆಮೇಲೆ ಕ್ಯಾನ್ಸರ್ ರಿಲೇಟೆಡ್ ತುಂಬ ಎಲ್ಲ ಥರ ದಂತ ತಪಾಸಣೆ, ಎಲ್ಲ ಥರ ತಪಾಸಣೆಯೂ ಮಾಡಿಸ್ಕೊಂಡಿದ್ದಾರೆ. ಸೊ ಅದರಿಂದ ತುಂಬ ಜನರಿಗೆ ಉಪಯೋಗ ಆಯ್ತಂತೂ ಅಂದ್ಕೊಂಡಿರ್ತೀವಿ. ಸೊ ಅದರಲ್ಲಿ ಹೊಸ ಹೊಸ ತುಂಬ ಕೇಸಸ್ ಸಿಕ್ಕಿದೆ. ಈಗ ನಮ್ಮದ್ರಲ್ಲಿ ತುಂಬ ಹೊಸ ಒಂದು ಅಪ್ ಟು ಒಂದು 50 ಡಯಾಬಿಟಿಸ್ ಹೊಸ ಕೇಸು ಕಂಡು ಬಂತು ಇವತ್ತು. ಒಂದು 20 ಹೊಸ BP case ಕಂಡು ಬಂತು. ಹೊಸ ಹೊಸ ಥರ ಅವ್ರಿಗೆ ಎಷ್ಟು ಜನಕ್ಕೆ ಗೊತ್ತಿರಲಿಲ್ಲ ಅವ್ರ BP ಇದೆ, ಶುಗರ್ ಇದೆ ಅಂತ. ನಾವು ತಪಾಸಣೆ ಮಾಡಿದ್ಮೇಲೆ ಇವತ್ತು ಗೊತ್ತಾಯಿತು. ಸೊ ಅದರಿಂದ ಅವ್ರು ಮುಂದೆ ಹೋಗಿ ತಪಾಸಣೆ ಮಾಡಿಸ್ಕೊಂಡು ಅವ್ರ ಆರೋಗ್ಯ ಸುಧಾರಣೆಗೆ ಒಂದು ಅವಕಾಶ ಸಿಕ್ಕಂಗಾಯಿತು. ಸೊ ಇದೊಂದು ತುಂಬ ಒಳ್ಳೆಯ ಅಂತ ಅನಿಸ್ತಾ ಇತ್ತು. ಸೊ ಇನ್ನು ಮುಂದೆ ನಮ್ಮ ಹೃದಯ ತಜ್ಞರು ಡಾಕ್ಟರ್ ಸಂತೋಷ್ ಚಿಕ್ಕೋಡಿ ಸರ್ ಇದ್ದಾರೆ. ಅವರ ಒಪಿನಿಯನ್ ಹೇಳ್ತಾರೆ ನಿಮಗೆ.
ನಾನು ಬಾಗಲಕೋಟೆಯಲ್ಲಿ ಹೃದಯರೋಗ ತಜ್ಞನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಇವತ್ತು ಇಲ್ಲಿ ರಾಮದುರ್ಗ ತಾಲೂಕಿನಲ್ಲಿ ಒಂದು ಫ್ರೀ ಕ್ಯಾಂಪಲ್ಲಿ ಭಾಗವಹಿಸಿದೆ. ಇದು ಕ್ಯಾಂಪು ವೆರಿ ವೆಲ್ ಆರ್ಗನೈಸ್, ಚೆನ್ನಾಗಿತ್ತು. There was no crowding. ಎಲ್ಲ ಪೇಷಂಟ್ಸು ಕರೆಕ್ಟಾಗಿ ಆ ಸ್ಟಾಲ್ ಬಂದು ಆ ಸ್ಪೆಷಲಿಸ್ಟ್ ಕಂಡ್ಕೊಂಡ್ರು. And almost around 150 ECGs ಆದ್ವು ಇವತ್ತು. ಸೊ ಮೆನಿ ಪೇಷಂಟ್ಸ್, ಕೆಲವೊಬ್ಬರಿಗೆ ಅಡ್ಡಾಡಿದ್ರೆ ತೇಗ್ ಬರೋದು, ಅಡ್ಡಾಡಿದ್ರೆ ಎದೆನೋವು ಬರೋದು, ಆ ಥರ ಇತ್ತು. ಸೊ ಇವೆಲ್ಲ symptoms which happen before heart attack. So ಈ ಥರ ನಾವೆಲ್ಲ ಡಯಾಗ್ನೋಸ್ ಮಾಡಿ ಅವ್ರಿಗೆ ಕರೆಕ್ಟಾಗಿ ಏನು ನೆಕ್ಸ್ಟ್ ಸ್ಟೆಪ್ ಪ್ರೊಸೀಜರ್ ಮಾಡಿ we can prevent many heart attacks. So screening is the best thing. ಬೇಕಂದ್ರೆ ಒಂದ್ಸತಿ ಹಾರ್ಟ್ ಅಟ್ಯಾಕ್ ಆದರೆ, ಹಾರ್ಟ್ ಡ್ಯಾಮೇಜ್ ಆದರೆ ನಾವು ಏನೋ ಸ್ಟೆಂಟ್ ಹಾಕ್ಲಿ, ಬೈಪಾಸ್ ಮಾಡಲಿ, ಅದು ಹಾರ್ಟ್ ಮೊದಲಿನಂಗೆ ಆಗಂಗಿಲ್ಲ. ಸೊ ಆಲ್ವೇಸ್ ಈ ಹಾರ್ಟ್ ಅಟ್ಯಾಕ್ ಎದಕ್ಕೆ ಆಗತ್ತೆ ಅಂತ ಅದನ್ನ ಅರಿವು ಮೂಡಿಸ್ಬೇಕು. ಶುಗರಿಂದ, BPಯಿಂದ, ಹೈ ಕೊಲೆಸ್ಟ್ರಾಲು, ಸ್ಮೋಕಿಂಗು ಮತ್ತು ಫ್ಯಾಮಿಲಿ ಹಿಸ್ಟ್ರಿ, ಅಂದರೆ ತಂದೆ ತಾಯಿ ಅಥವಾ ಅಣ್ತಮ್ಮರಲ್ಲಿ ಹಾರ್ಟಿನ ಪ್ರಾಬ್ಲಮ್ ಇದ್ದರೆ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗೋ ರಿಸ್ಕ್ ಜಾಸ್ತಿ ಇರುತ್ತೆ. ಇದು ಭಾಳ ಜನಕ್ಕೆ ಗೊತ್ತಿರಂಗಿಲ್ಲ. ಸೊ ಈ ಥರ ಯಾರಾದರೂ ರಿಸ್ಕ್ ಫ್ಯಾಕ್ಟರ್ಸ್ ಇದ್ದರೆ ಅವರು ಕರೆಕ್ಟಾಗಿ 40 ವಯಸ್ಸು ಮೇಲ್ಪಟ್ಟು ಅವರು ಕರೆಕ್ಟಾಗಿ ಅವ್ರು ತಮ್ಮ ಹೋಗಿ ಶುಗರ್ ಚೆಕ್ ಮಾಡಿಸ್ಕೋಬೇಕು, BP check ಮಾಡಿಸ್ಕೋಬೇಕು, ಕೊಲೆಸ್ಟ್ರಾಲ್ ಚೆಕ್ ಮಾಡಿಸ್ಕೋಬೇಕು. ಸೊ ಏನಂತೀವಿ ಅಂದ್ರೆ ನೋ your numbers. ಈಗ ಹೆಂಗೆ ಬ್ಯಾಂಕ್ ಅಕೌಂಟ್ ಓಪನ್ ಮಾಡ್ಕೊಂಡು ನೋ your customer ಅಂತಾರೆ, ಆ ಥರ ನೋ your numbers. ಏನಂದ್ರೆ ಅವ್ರದ್ದು ತೂಕ ಎಷ್ಟಿರುತ್ತೆ, ಅವ್ರದ್ದು BP ಎಷ್ಟೈತಿ, ಕೊಲೆಸ್ಟ್ರಾಲ್ ಎಷ್ಟೈತಿ, ಇವೆಲ್ಲ ಗೊತ್ತಾದ್ರೆ next they can take the corrective steps. ಅಂದರೆ ಒಂದು ಹಾರ್ಟ್ ಅಟ್ಯಾಕ್ ಪ್ರಿವೆಂಟ್ ಮಾಡ್ಬೇಕಂದ್ರೆ ಇವೆಲ್ಲ ಕಂಟ್ರೋಲ್ ಆಗಿರಬೇಕು. ಯಾಕಂದ್ರೆ ಒಂದು ಹಾರ್ಟ್ ಅಟ್ಯಾಕ್ ಆದರೆ ಬೇರೆ ರೋಗ ಎಲ್ಲ ಟೈಮ್ ಕೊಡುತ್ತೆ. ಹೇಗೆ ಫ್ರಾಕ್ಚರ್ ಆದರೆ ನಾವು ಒಂದು 2 ವಾರ ಬಿಟ್ಟು ಹೋದ್ರು again still it can be treated, but heart attack ಹಂಗಲ್ಲ. So it will never, sometimes never gives time. Almost ಇಲ್ಲಿ ರಾಮದುರ್ಗಿಂದ ಒಂದು ವಾರಕ್ಕೊಂದು 10ರಿಂದ 12 ಹಾರ್ಟ್ ಅಟ್ಯಾಕ್ ನಮ್ಮ ಇಲ್ಲಿ ಬಾಗಲಕೋಟೆಯಲ್ಲಿ ಬರುತ್ತೆ. ಸೊ 3-4 ಜನ they will not reach hospital. ಅವರು ಎಲ್ಲಿ 40 ವಯಸ್ಸು, 50 ವಯಸ್ಸು ಇರುತ್ತೆ. ಸೊ ಈ ಥರ ನಾವು ಮುಂಚೆನೇ ಡಿಟೆಕ್ಟ್ ಮಾಡಿ, ಅವ್ರಿಗೆ ರಿಸ್ಕ್ ಫ್ಯಾಕ್ಟರ್ಸ್ ಇದ್ರೆ ಅದನ್ನೆಲ್ಲ ಕರೆಕ್ಟ್ ಮಾಡಿ, ಆಮೇಲೆ ಯಾವ ಸಿಂಪ್ಟಮ್ಸ್ ಭಾಳ ಮಂದಿಗೆ ಗೊತ್ತಿರಲ್ಲ, ಯಾವ ಸಿಂಪ್ಟಮ್ಸ್ ಅದಾತು ಇದಾತು ಅಂತ ಹೇಳಿ they will be thinking ಪಿತ್ತಾತು ಅಂತೇಳಿ they will delay the treatment. So ಇದೆಲ್ಲ ಅರಿವು ಮೂಡಿಸೋಕ್ಕೆ ಈ ಥರ camp very important. Many patients got benefits. Thank you.
Everybody, आज का दिन जो कैंप इधर शमन शाह अली के तुफेल से, दरगाह के तुफेल से आज जो ऑर्गेनाइज किया, बड़े लोग ये रामदुर्ग के जो हमना गाइड कर कोई अपॉर्चुनिटी दिए आदमियों को इधर के, उनको जो भी हेल्थ का हमें हुआ सो उतना कम में और हुआ सो उतना फ्री में करने का हमना भी अपॉर्चुनिटी मिला। इसके वजह से मैं शुक्रिया अदा करती हूँ सबका भी। Thank you very much. और इधर जो डॉक्टर्स आज अवेलेबल थे उनको एक 2-3 दिन पहले से अपॉइंटमेंट लगा को जपते हैं बड़े सिटीज़ में। आज उन्होंने हमारे वास्ते आपको हमारे पेशेंट्स को रामदुर्ग और इधर के पूरे विलेज जो भी हमें पेशेंट्स देखे उनको सबको उन्होंने टाइम देखो फ्री सर्विस से दिल से करी उन्होंने, उनको भी शुक्रिया अदा करती हूँ। और मैं doctor Tazeen Sehar, BDS MDS and implantologist, family dental clinic Ramdurg से बोल रही हूँ। अभी इधर का जो मैं देखी डेंटल चेकअप में, मैं बोलना चाहती हूँ ये जो तंबाकू और गुटखा का जो है ना, वो वजह से बहुत कुछ घर की परिस्थिति डैमेज हुए सर का है। हुआ सो मैं रिक्वेस्ट करती हूँ रामदुर्ग के क्राउड को कि सप्लाई भी कम करो, यूज़ करने का भी कम करो। और इसके वजह से जो कुछ भी प्रॉब्लम्स होती हैं थोड़ा मैं डिस्कस करना चाहती हूँ जनरल अवेयरनेस के वास्ते। हमारी हॉस्पिटल में मेन हमें शुगर का जो चेक करते हैं उसके बाजू में डेंटल का भी एक चेकअप रखिए कि बोले तो शुगर और डेंटल चेकअप जो है ये कोरिलेटेड है। हम इंग्लिश में बोलते हैं oral cavity is the mirror of general health बोलते। कौन सी भी बीमारी रहंदे हमना मुंह से पता चलती है बीमारी है भी बोलते। बहुत सारा बीमारियां हमारे मुंह को चेकअप करे इस टाइम को हमें जब भेजते हैं तब हमना पता चलता। ಬಾಯಿಯ ಆರೋಗ್ಯ ಕನ್ನಡಿ ಇದ್ದಂಗ.
ಏನೇ ಪ್ರಾಬ್ಲಮ್ ಇದ್ರೂ ಫಸ್ಟ್ ಬಾಯಲ್ಲಿ ಕಂಡುಹಿಡಿಬೋದು ಅಂತ ಹೇಳ್ತೇವೆ. ಅದೇ ಥರ ಸಕ್ಕರೆ ಕಾಯಿಲೆ, वो कैसा बोले तो इंग्लिश में जिंजिवाइटिस बोलते हैं, पेरियोडोंटाइटिस बोलते हैं, और इसके वजह से दांत कीड़ खाने का होता, इसके वजह से गले का भी प्रॉब्लम होता, और तंबाकू की वजह से कैंसर का तो प्रॉब्लम आपको सबको पता है। ये सभी पेशेंट्स को इधर समझा को उनको राइट गाइडेंस दे को उनको थोड़े मेडिकेशंस जैसे कि टैबलेट्स, माउथ वॉश, पेस्ट सभी दे को उनको इन्फॉर्म करे सो है आज। और उनको जो गरीब पेशेंट्स हैं उनको सारा कुछ ट्रीटमेंट है, जितना हो सकता उतना डिस्काउंट में हमें प्रोवाइड करती। 1 मंथ के वास्ते वो कार्ड वैलिडिटी दे को समझे सो है रिगार्डिंग डेंटल प्रोसीजर्स, जो हमारा प्रोसीजर्स रहता मटेरियल बेस्ड रहता, तो हुआ सो होता हमें वो खिदमत करे सर का डिस्काउंट में कर को देती कर को अश्योरेंस दिए सो है। बाकी का जो है इंशाल्लाह देखेंगे कैसा इम्प्रूवमेंट होता बोल को। नेक्स्ट ईयर जब कैंप को हमें आते हैं तो पेशेंट वाइज भी इम्प्रूवमेंट रहंदे, ओरल हेल्थ में रहंदे, शुगर के जो वो जनरल हेल्थ में रहंदे इम्प्रूवमेंट होंदे कर को दुआ करेंगे। शुक्रिया।
ಹೌದು.
ಸೊ ನಾವು ಅಷ್ಟೇ ಕರಿತೀವಿ, ವಿಸಿಟಿಂಗ್ ಮಾಡಕ್ಕೆ ಬ್ಯಾಂಗ್ಳೂರ್ ಸರ್ ಬರ್ತಾರೆ, ಎವ್ರಿ ವೆನ್ಸ್ಡೇ ಬರತ್ತಾರೆ. ಹಿಂಗೆ ವೆರೈಟಿ ವೆರೈಟಿ ಡಾಕ್ಟರ್ಸ್ ಬರಕ್ಕೆ ಟ್ರೈ ಮಾಡತ್ತೀವಿ. ಹಂಗೆ ಸೆಟ್ಲ್ ಆದ್ರಂದ್ರೆ ಇನ್ನೂ ಭಾಳ ಬೆಸ್ಟು.
ಅದ
ರಾಮದುರ್ಗ ಒಂದು ಕಾರ್ಡಿಯಾಕ್ ಕ್ಯಾತ್ ಲ್ಯಾಬ್ ಅಂದ್ರೆ ಯಾವುದೇ ಪ್ರಾಬ್ಲಮ್ ಇರಂಗಿಲ್ಲ.
ಹೌದು ಸರ್.
ಸೊ
ಇಲ್ಲ, ಇವಾಗ ನಿಮ್ಮ ಹಾಸ್ಪಿಟ್ಲ್ ಆಲ್ಮೋಸ್ಟ್ 24 ಅವರ್ಸ್ ನೀವು ಸರ್ವಿಸ್
24/7.
ಅಲ್ಲಿ ನಾವು ಮಾಡತ್ತೀವಿ.
ಕೊಡಾಕತ್ತೀರಿ, ಬಟ್
ನೀವು ಕೊಡತ್ತೀರಿ ಸರ್.
ಸೊ ಈಗ
ಅದೇ ರೀತಿ
ಸ್ಟಿಲ್ ನಿಮ್ಮ
ರಾಮದುರ್ಗ ಈಗ ನಮ್ಗೆ ಇಷ್ಟೆಲ್ಲ ಓವರಾಲ್ ಥಿಂಕ್ ಮಾಡೋದ್ರಿಂದ ರಾಮದುರ್ಗ ಒಂದು ಕ್ಯಾತ್ ಲ್ಯಾಬ್ ಕಡಿಮೆ.
ಎಲ್ಲರೂ ಕೊಡ್ಬೇಕು.
ಸೊ ಒಂದು ಕ್ಯಾತ್ ಲ್ಯಾಬ್ ಆಯ್ತಂದ್ರೆ ಎನಿ ಟೈಮ್ ಯಾರಿಗೂ ರಿಸ್ಕ್ ಇರಂಗಿಲ್ಲ.
ಹೌದು.
5 ಮಿನಿಟ್ಸ್ ಸ್ಟೆಂಟ್ ಸರ್ ಅಂತೂ ಈಗ ಬಾಗಲಕೋಟೆ ಅವರು ಡೋರ್ ಟು ನೀಡಲ್ ಅಂತ ಹೇಳ್ತೀವಿ, ಅಷ್ಟು ಫಾಸ್ಟ್ ಸರ್ವಿಸ್ ಇರುತ್ತೆ ಅಲ್ಲಿ. ಹೋದ ತಕ್ಷಣ ಅವ್ರು ಎಂಜಿಯೋಪ್ಲಾಸ್ಟಿ, ಪ್ರೈಮರಿ ಎಂಜಿಯೋಪ್ಲಾಸ್ಟಿ ಅಂತ ಹೇಳ್ತೀವಿ, ಭಾಳ ಫಾಸ್ಟಾಗಿ ಮಾಡ್ತಾರೆ. ಸೊ ಆ ಥರ ನಮ್ಮ ರಾಮದುರ್ಗ ಸರ್ವಿಸ್ ಆಯ್ತು ಅಂತಂದ್ರೆ ಯಾರು ಹಾರ್ಟ್ ಅಟ್ಯಾಕ್ ಆದ್ರೂ ಹೆದರೋ ಅವಶ್ಯಕತೆ ಇಲ್ಲ. ಈ ಪಿತ್ತದ ಹೆಂಗೆ ತೋರಿಸ್ಕೊಂಡ್ ಬಂದು ಗುಳಿಗೆ ತಗೋತೀವಲ್ಲ, ಹಂಗೆ ಹಾರ್ಟ್ ಅಟ್ಯಾಕ್ ಹೋಗು ಸ್ಟೆಂಟ್ ಹಾಕೊಂಬರ್ಬೋದು. ಸೊ ಆ ಥರ ಕ್ಯಾತ್ ಲ್ಯಾಬ್ ಒಂದು ಇದ್ದರೆ ಭಾಳ ಬೆಸ್ಟು. ಸೊ ಅದನ್ನ ನಾವು ಮುಂದೆ ಥಿಂಕ್ ಮಾಡ್ಬೇಕಷ್ಟೇ.
ರಾಮದುರ್ಗ ಒಂದು ಪ್ರೊವೈಡ್ ಆಗ್ಬೇಕು. ಅದು 24 ಅವರ್ಸ್ ಜನರಿಗೆ ಡಾಕ್ಟರ್ಸ್ ಅವೈಲೇಬಲ್ ಸಿಗಬೇಕು.
ಅಲ್ಲ, 24 ಅವರ್ಸ್ ಸರ್ವಿಸ್ ಅಂತೂ ಇರೋದ್ರಿ, ಎಲ್ಲರೂ ಕೊಡ್ತಾರೆ, ಎಲ್ಲ ಇದೆ. ಅದು ಮೊದ್ಲಿಕ್ಕಿಂದ್ರೂ ಇದೆ, ಮುಂದೆನೂ ಇರುತ್ತೆ. ಏನಂತಂದ್ರೆ ಈಗ ಎಮರ್ಜೆನ್ಸಿ ಸರ್ವಿಸ್, ಈಗ ಎಸ್ಪೆಷಲಿ ಕಾರ್ಡಿಯಾಕ್ ರಿಲೇಟೆಡ್ ಎಮರ್ಜೆನ್ಸಿ ಆಗುತ್ತೆ. ಸೊ ಅದರಲ್ಲಿ ನಮ್ಮ ಸರ್ ಹೇಳಿದಂಗೆ ಟೈಮ್ ಸಿಗೋದು ಭಾಳ ಕಷ್ಟ.
ಹೌದು.
ಸೊ ಅದೇ ಈಗ ನಮ್ಗೆ ಡೆಫಿಷಿಯೆಂಟ್ ಇರೋದು ಏನಂದ್ರೆ, ಇಲ್ಲಿ ನಾವು ಬಾಗಲಕೋಟೆಗೆ 45 ಮಿನಿಟ್ಸ್ನಾಗ ಅವ್ರಿಗೆ ಇಂಜೆಕ್ಷನ್ ಕೊಟ್ಟು ಕಳಿಸ್ತೀವಿ.
ರೀಚ್
ಸಮ್ಟೈಮ್ಸ್ ಅವ್ರದ್ದು ಹಣೆ ಬರ ಹೆಂಗೋ ಏನು ಗೊತ್ತಾಗಿಲ್ಲ ಸರ್, ಯಾರ ಕೈಯಾಗೂ ಇರಂಗಿಲ್ಲ ಅದು.
ಬ್ಲೈಂಡ್.
ಸೊ ಅಂಥ ಟೈಮ್ನಾಗ ಏನಾಗುತ್ತೆ ಅಂದ್ರೆ, ಸೊ ಅದು ಇಲ್ಲೇ ಸರ್ವಿಸ್ ಅವೈಲೇಬಲ್ ಇತ್ತಂತಂದ್ರೆ, ಈಗ ಸರ್ ಅಂತೂ ಒಬ್ರು ಕಾರ್ಡಿಯಾಲಜಿಸ್ಟ್ ನಮಗೆ 24/7 ಇದ್ರಂದ್ರೆ ಯಾರು ಬೇಕಾದ್ರೂ ಇಲ್ಲಿ ರಾಮದುರ್ಗ ತಾಲೂಕಿನ ಸುತ್ತಲೂ ಯಾರಿಗೂ ಹಾರ್ಟ್ ಅಟ್ಯಾಕ್ ಆದ್ರೆ ಏನೂ ಹೆದರಿಕೆನೇ ಬರಂಗಿಲ್ಲ. ಸೊ ಎನಿ ಟೈಮ್ ಎಂಜಿಯೋಪ್ಲಾಸ್ಟಿ ಮಾಡ್ಬಿಡ್ಬೋದು ಸರ್. ಸರ್ ಏನಂತೀರಿ?
ಅದೇ ಇದು 24/7 ಸರ್ವಿಸ್ ಹೆಂಗಿರುತ್ತೆ ಅಂದರೆ, ಈಗ ಎಲ್ಲಾನು ಇಮಿಡಿಯೇಟ್ ಸರ್ವಿಸ್ ಬೇಕಾಗಿರಂಗಿಲ್ಲ. There are only some fields.
ಆಮೇಲೆ ಕರೆಕ್ಟಾಗಿ ಐಡೆಂಟಿಫೈ ಮಾಡಬೇಕು. ಸೊ ಪ್ರಾಬ್ಲಮ್ ಏನಂದ್ರೆ ಎಲ್ಲಾನು ಈಗ ಕೊನೆಗೆ ಬಂದು ಗೊತ್ತಾಗಂಗಿಲ್ಲ.
ಹೌದು.
ಅದಕ್ಕಿಂತ ಮುಂಚೆ ಒಂದು 2 ದಿವಸದಿಂದ ಏನೋ ಸಿಂಪ್ಟಮ್ ಬರ್ತಿರುತ್ತೆ, ಎಲ್ಲರೂ ಇಗ್ನೋರ್ ಮಾಡ್ತಾರೆ. They come at a very critical point.
Right sir.
ಅವಾಗ ಏನಾಗ್ಬಿಡುತ್ತೆ, even the referring the patient, that becomes difficult. ಈಗ BP ಕಡಿಮೆ ಆಯಿತು, ಇಂಜೆಕ್ಷನ್ ಹಚ್ಚಿ ಕಳ್ಸೋದು, ಅದು ಎಷ್ಟು ಇಂಜೆಕ್ಷನ್ ಹೋಗುತ್ತೆ, ಆ್ಯಂಬುಲೆನ್ಸ್ನಾಗ ಹೆಂಗಿರುತ್ತೆ, ಸೊ ಅವೆಲ್ಲ ಗೊತ್ತಾಗಿಲ್ಲ. ಬಟ್ ಎಲ್ಲರೂ ಫಸ್ಟ್ ಜನರಲ್ಲಿ ಅವೇರ್ನೆಸ್ ಬರಬೇಕು, ಈ ಸಿಂಪ್ಟಮ್ ಆದ್ರೆ ಯಾವಾಗ ನಾವು ಡಾಕ್ಟರ್ ಹತ್ರ ಹೋಗ್ಬೇಕಂತ ಹೇಳಿ.
ಹೌದು.
ಮೆನಿ ಟೈಮ್ಸ್ ಅದು ಅವರಿಗೆ ಯಾವಾಗ ಹೋಗ್ಬೇಕಂತ ಗೊತ್ತಿರಂಗಿಲ್ಲ. They will try some other home remedies. They will ಬೇರೆದವರಿಗೆ ಸ್ವಲ್ಪ ಅದಿದ್ದು ಫೋನ್ ಹಚ್ಚಿ ಕೇಳ್ಕೊಂಡು, ಹಂಗಲ್ಲಪ್ಪ ಹಿಂಗೆ ಅಂತ ಹೇಳಿ ಆಮೇಲೆ ಲಾಸ್ಟಿಗೆ ಹೋಗ್ತಾರೆ. ಫಸ್ಟ್ ಅದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು.
Right sir.
ಅದಕ್ಕಿಂತ ಮುಂಚೆ ಪ್ರಿವೆನ್ಷನ್. ಪ್ರಿವೆನ್ಷನ್ ಯಾವಾಗ ಸ್ಟಾರ್ಟ್ ಆಗ್ತದೆ? ಸ್ಕೂಲ್ ಲೆವೆಲಲ್ಲೇ ಎಜುಕೇಷನ್ ಇರ್ಬೇಕು ಅದು.
ಹೌದು.
ಏಕಂದ್ರೆ ಈಗ ನಾವು ನೋಡಿದ್ರೆ ಈಗ ಶುಗರ್ 50 ಮಂದಿಗೆ ಹೊಸಾದ್ ಗೊತ್ತಾಯ್ತು, ಅವ್ರಿಗೆ ಶುಗರ್ ಇದ್ದಿದ್ದೇ ಗೊತ್ತಿರಲಿಲ್ಲ. ಲಕ್ಕಿಲಿ ಅವ್ರಿಗೆ ಹೆಲ್ತ್ ಚೆಕಪ್ ಬಂದರೂ ಗೊತ್ತಾಯ್ತು. ಅಟ್ಲೀಸ್ಟ್ ಇನ್ ಮ್ಯಾಲರೆ ಮುಂದೆ ಗುಳಿಗೆ ತಗೊಂಡು they can prevent the complications of diabetes. ಇವೆಲ್ಲ ಹಾರ್ಟ್ ಅಟ್ಯಾಕ್ ಆಗೋದು, are all the complications for diabetes. So ಒಂದು ಅವೇರ್ನೆಸ್ ಇರಬೇಕು. ಆಮೇಲೆ ಸೆಕೆಂಡ್ is ನಾವು ಎಷ್ಟು ನಾವು 24/7ಕ್ಕಿಂತ ಫಸ್ಟ್ ಪ್ರಿವೆನ್ಷನ್ಗೆ ಇಂಪಾರ್ಟೆನ್ಸ್ ಕೊಡಬೇಕು. ಅಂದ್ರೆ ಒಂದು Heart attack ಆಗೋಕ್ಕಿಂತ ಮುಂಚೆ, that is important.
Right sir. Precaution ಬೇಕು.
ಯಾರು ತೋರಿಸ್ಕೊಳಕ್ ಬಂದಿರಿ, ನೀರಿನ ವ್ಯವಸ್ಥೆ ಐತಿ, ನಿಮ್ಗೆ ನಾಷ್ಟಾ ವ್ಯವಸ್ಥೆ ಐತಿ ಒಳಗಡೆ.
ಯಂತ್ರ ಮ್ಯಾಗ ಕುಂತ ಆಗ ಕೇಳ್ತಿದ್ದೆ. ಹಿಂಗೆ ಇಚ್ಚುಕೊಂತ ಇಚ್ಚುಕೊಂತ ಮತ್ತೆ ಇದು ಅಷ್ಟ ಉರಿ ತಿನ್ಸಿದ್ರೆ ರಾತ್ರಿ ಏನಿಲ್ಲ ಮಲ್ಕೊಳಕ ಆಗೋದಿಲ್ಲ.
ಶುಗರ್ ಐತೆ ಚೆಕ್ ಮಾಡಿಸ್ರಿ, ಚಲೋ.
ನಾರ್ಮಲ್.
ಹೆಸರೇನ್ರಿ?
ಜಮಾಲ್ ಸಾಬ್.
इससे वो एक्सरे वगैरह देख के बंद कर सकते हैं।
ಎಲ್ಲ ನೋಸುತ್ತಲ್ಲ, ಭುಜ ನೋವು ಆಗ್ತೈತೆ ಇದೆಲ್ಲ. ನಿಮ್ಮ ಅಣ್ಣಮ್ಮರಿಗೆ ಹಾರ್ಟಿನ ಪ್ರಾಬ್ಲಮ್ ಅದು ಏನಿಲ್ಲಲ್ಲ? ನಿಮ್ಮ ಅಪ್ಪ ಅವಾಗ ಅಣ್ಣಮ್ರಿಗೆ ಏನಿಲ್ಲ?
ಇದೊಂದು ಮೊಣಕಾಲು ಬಡಿತೈತ್ರಿ, ಎಡಕಾರಿ ಇದು ಮೊಣಕಾಲು.
ಮಡಚ್ರಿ ಮಡಚ್ರಿ. ಮೊಣಕಾಲು ಸವಕಳಾಗ್ಯಾವ್ರಿ, ಆರ್ಥರೈಟಿಸ್ ಅಂತ ಹೇಳ್ತೀವಿ ಅದ್ರ ಸಂಬಂಧ.
ಈ ಸರ್ ನಮ್ ಸರ್ ಐತಲ್ರಿ, ಅಲ್ಲಿ ಬಂದ್ ಇಲ್ಲಿ ಸ್ವಲ್ಪ ಹಲ್ ಹಲ್ ನೋಸ್ತೈತಾ? ಆ ಮಾಡಪ್ಪಿ. ಹಾ, ಯಾವ ಹಲ್ ಬೆರಳಿಡು? ಆ ಹಲ್ಲ ಆ ಮಾಡು ಚಿನ್ನು. ಮೇಡಮ್ ಬರ್ರಿ ಇಲ್ಲಿ ಬಾ. ಮೇಡಮ್, ಇದು ಹಾಲು ಹಲ್ಲು ಐತಿ. ಆಯ್ತು ಮೇಡಮ್. ಆ ಮಾಡು ಚಿನ್ನು, ಆ ಮಾಡು.
ಆ ಮಾಡಪ್ಪ, ಆ ಮಾಡು.
ಹುಳುಕಾದ್ಬಿಟ್ಟು ಹಲ್ಬುರ ಆಗೈತ್ರಿ ಮೇಡಮ್. ಎಷ್ಟು ವಯಸ್ಸು? ಸ್ಕ್ಯಾನ್ ಎಲ್ಲ ಕ್ಯಾಬಿನ್ ಕಾರ್ಡ್ ತಗೊಂಡ್ ಫ್ರೀ ಆಗ್ತೈತಿ.
ಏನ್ ಹೆಸರು ರೀ?
ಸಣ್ಣಕ್ಕೊಂದು ಎಲ್ಲೆಲ್ಲಿ ಉಟ್ಕೊಳ್ರಿ ಬಾಯಿ ಮುಚ್ಚಿ. ಸ್ವಲ್ಪ ಕಹಿ ಅನಸ್ತತ, ಇರ್ಬೇಕು ಕಡ್ದಂಗ ಆಗ್ತತ, ಇಲ್ಲೆಲ್ಲ ದಪ್ಪ ದಪ್ಪ ಅನಸ್ತತ.
ಬಾಯಿ ಮುಚ್ಚ ವಿಕ್ಸ್ ಹಚ್ಚೋದು, ಕಾವು ಕೊಡೋದು ಏನು ಮಾಡ್ಬಾರ್ದು. 3 ದಿನದ ಗುಳಿಗೆ ಕೊಡ್ತೀನಿ, ಕರೆಕ್ಟ್ ಆಗಿ ತಗೊಳ್ಳೋದು. 10 ನಿಮಿಷ ಆದ್ಮೇಲೆ ಐಸ್ ತಿನ್ಸೋದು, ತಣ್ಣಗಿರೋದು ಐಸ್ ತಿನ್ನೋದು.
ಎಲ್ಲ ಇಲ್ಲೇ ಅದ, ಒಂದ್ ಸಹಿ ಮಾಡಿ.
ಒಂದೇ ನಿಮಿಷ.
ಹೇಳಕ್ಕ, ಇವೆಲ್ಲ ಟ್ಯಾಬ್ಲೆಟ್ಸ್
ಅಷ್ಟೇ. ಕಿಡ್ನಿ ಟ್ರೇ ಕೊಡ್ರಿ.
ಹೇಳಲ್ಲ ಒಂದಿಟ.
ಎಲ್ಲ ದ್ರವ ಎಲ್ಲ ಹೋಗ್ತದ್ರಿ. ಈಗ 10 ನಿಮಿಷ ಬಾಯಿ ಗಟ್ಟಿ ಮುಚ್ಕೋಬೇಕು ಕಾಟನ್.
ಕಚ್ಚಿ ಹಿಡ್ಕೋ ಅಜ್ಜ, ಬಾಯ್ ಕಡೆ ಕಡಿ ಜೋರ್ ಕಡಿ ಕಡಿ ಹಲ್ ಕಡಿ.
ಕಚ್ರಿ ತುಟಿ ಮುಚ್ಚ್ರಿ, ಕಚ್ರಿ.
ತುಟ್ಟಿ ಮುಚ್ಚ, ಕಚ್ಚಿ ಹಿಡ್ಕೊರ ಅಷ್ಟೇ.
ಅಷ್ಟೇ, ಕಚ್ ಇಟ್ಕೋಬೇಕು, ಬಾಯಿ ಮುಚ್ಬೇಕು.
ಹಿಡ್ಕೋ ಅಜ್ಜ, ತೆಗಿಬೇಡ ಅಷ್ಟೇ.
उम्र?
और 7 6 7 7 6 7।
शुगर बीपी नहीं है ना पहले से?
नहीं कहते जी, आज हो जाए।
पहले दवाई नहीं ले रहे थे ना?
नहीं, कब कायम नहीं।
सिगरेट बीड़ी नहीं है ना?
इतना नहीं, 2 वर्ष 3 वर्ष क्या
माता पिता भाई बहन किसी को हार्ट का प्रॉब्लम नहीं है ना?
क्या नहीं, जरा पेट में चुपता जरा हो जाता जरा हो।
अभी छाती में दर्द वगैरह नहीं होता ना?
क्या नहीं, जरा चुपता जी अंदर पीठ को कहता।
हाँ हाँ। ಸ್ಯಾಚುರೇಷನ್ ಪ್ರೋಬ್ ಐತೆ ಐತಲ್ಲ ಅದು? ಮೊದಲಿಂದ ಪ್ರಾಬ್ಲಮ್ ಐತೇನ್ರಿ?
ಸರ್, ಅವ್ರಿಗೆ ಲಂಗ್ಸ್ ಪ್ರಾಬ್ಲಮ್ ಆಗೈತೆ.
ಸ್ವಲ್ಪ ಲಂಗ್ಸ್ ಡ್ಯಾಮೇಜ್ ಐತ್ರಿ. ಲಂಗ್ಸ್ ಡ್ಯಾಮೇಜ್ ಐತ್ರಿ. ಆಮ್ಯಾಗ ಹಾರ್ಟ್ 30% ಅಷ್ಟೇ ಕೆಲಸ ಮಾಡ್ತಾರೆ. ಇದು ಈಗ ರೀಸೆಂಟ್ ಐತಿ.
ಇದು known case of DCM, and I think her lungs are also bad, probably interstitial lung.